ರಾಮನನ್ನು ಕಾಡಿಗೆ ಕಳುಹಿಸುವಾಗ ದಶರಥ ಅವನೊಡನೆ ವೇಶ್ಯೆಯರನ್ನೂ ಕಳುಹಿಸಬಯಸುತ್ತಾನೆ. ರೂಪ ಆಜೀವಾ ಚ ಶಾಲಿನ್ಯೋ ವಣಿಜಃ ಚ ಮಹಾಧನಾಃ ಶೋಭಯಂತು ಕುಮಾರಸ್ಯ ವಾಹಿನೀಂ ಸುಪ್ರಸಾರಿತಾಃ. ಮಾತನಾಡುವಲ್ಲಿ ಚೆನ್ನಾಗಿ ಪರಿಣತರಾಗಿರುವ ವೇಶ್ಯೆಯರು ಮತ್ತು ಮಾರಾಟದ ವಿಸ್ತರಣೆಗೆ ಒಡ್ಡಿಕೊಳ್ಳುವ ದೊಡ್ಡ ಸಂಪತ್ತನ್ನು ಹೊಂದಿರುವ ವ್ಯಾಪಾರಿಗಳು ರಾಜಕುಮಾರನ ಪಡೆಗಳಿಗೆ ಸೊಬಗು ನೀಡಲಿ. ಅಮರಕೋಶದಲ್ಲಿ ಎರಡನೆಯ ಕಾಂಡದ ಆರನೆಯ ವರ್ಗ ಮನುಷ್ಯವರ್ಗದ 19ನೆಯ ಶ್ಲೋಕದಲ್ಲಿ ವಾರಿ, ಗಣಿಕ, ವೇಶ್ಯ ಹಾಗೂ ರೂಪಾಜೀವ ಇವು ವೇಶ್ಯೆಯರ ನಾಲ್ಕು ಪರ್ಯಾಯ ಹೆಸರುಗಳು ಎಂದು ವಿವರಿಸಲಾಗಿದೆ. ಇವರನ್ನೆಲ್ಲ ರಾಮನ ಜೊತೆಗೆ ಕಳುಹಿಸುವ ಉದ್ದೇಶವೇನಿತ್ತು? ಅದನ್ನೂ ದಶರಥ ಹೇಳುತ್ತಾನೆ. ಭರತಃ ಚ ಮಹಾಬಾಹುರ್ ಅಯೋಧ್ಯಾಂ ಪಾಲಯಿಷ್ಯತಿ ಸರ್ವಕಾಮೈಃ ಪುನಃ ಶ್ರೀಮಾನ್ ರಾಮಃ ಸಂಸಾಧ್ಯತಾಂ ಇತಿ. ಪರಾಕ್ರಮಿ ಶಸ್ತ್ರಸಜ್ಜಿತ ಭರತನು ಅಯೋಧ್ಯೆಯನ್ನು ಆಳುತ್ತಾನೆ. ಅದ್ಭುತವಾದ ರಾಮನು ಎಲ್ಲಾ ಭೋಗದ ವಸ್ತುಗಳ ಜೊತೆಗೆ ಕಳುಹಿಸಲ್ಪಡಲಿ. ಅಂದರೆ ದಶರಥ ವೇಶ್ಯೆಯರನ್ನು ರಾಮನ ಭೋಗಕ್ಕಾಗಿ ಕಳುಹಿಸುತ್ತಿದ್ದನೆಂದಾಯಿತಲ್ಲವೇ? ರಾಮನು ಸೀತೆಯೊಂದಿಗೆ ವೇಶ್ಯೆಯರ ನೃತ್ಯವನ್ನು ನೋಡುತ್ತಿದ್ದ. ವಾರಸ್ತ್ರೀಣಾಂ ಕದಾ ನೃತ್ಯಂ ಸೀತೋರಮೇ ದದರ್ಶ ಹ ಸಾ. ಒಂದು ಬಾರಿ ಕಾಮಪೀಡಿತ ವೇಶ್ಯೆ ಪಿಂಗಳ ಒಂದು ರಾತ್ರಿ ರಾಮನ ಜೊತೆ ಪಕ್ಕದಲ್ಲಿ ಮಲಗಿಕೊಳ್ಳುತ್ತಾಳೆ. ನಂತರ ಅವಳು ಹೊರಟು ಹೋದ ಮೇಲೆ ರಾಮ ಸೀತೆಯನ್ನೆಬ್ಬಿಸಿ ಅವಳಿಗೆ ಪಿಂಗಳೆಯ ಬಗ್ಗೆ ಹೇಳುತ್ತಾನೆ. ಆಗ ಕೋಪಿಸಿಕೊಂಡ ಸೀತೆ ತಕ್ಷಣ ಹಾಸಿಗೆಯಿಂದ ಎದ್ದು, ಪಿಂಗಳೆ ಬಂದಾಗ ನೀನು ನನ್ನನ್ನು ಏಕೆ ಎಬ್ಬಿಸಲಿಲ್ಲ? ಇಂದು ನಿನ್ನ ಏಕಪತ್ನಿ ವ್ರತ ಏನೆಂಬುದು ಗೊತ್ತಾಯಿತು. ಪಿಂಗಳೆ ಬಂದಳು, ಅವಳೊಡನೆ ರಹಸ್ಯವಾಗಿ ಭೋಗಿಸಿ ಅವಳು ಹೋದ ನಂತರ ನೀನು ನನ್ನನ್ನು ಎಬ್ಬಿಸಿರುವೆ ಎಂದು ಮೂದಲಿಸುತ್ತಾಳೆ. ನಾನು ಇನ್ನು ಮುಂದೆ ವೇಶ್ಯೆಯ ಬೆನ್ನು ಮುಟ್ಟಿರುವ ಹಾಸಿಗೆಯ ಮೇಲೆ ಮಲಗಲು ಬಯಸುವುದಿಲ್ಲ ಎಂದಿದ್ದಳು. ವೇಶ್ಯಾಯಾಃ ಪೃಷ್ಠಸಂಲಗ್ನಾಂ ಶಯ್ಯಾ ನಾದ್ಯ ಸ್ಪೃಶಾಮ್ಯಹಂ.
ನಿಮ್ಮಂತಹ ವೇಶ್ಯೆಯರ ವ್ಯಸನಕ್ಕೆ ಬಿದ್ದಿರುವ ರಾಜನು ಯಾವ ಸ್ಥಿತಿಯನ್ನು ಕಾಣಬೇಕೋ ಕಾಣಲಿ. ಆದರೆ ವೇಶ್ಯೆಯರ ವ್ಯಸನಿಯಾಗಿರುವ ರಾಜನ ರಾಜ್ಯವು ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ ಎಂದು ಶಪಿಸಿದ್ದಳು. ರಾಮನ ಈ ವೇಶ್ಯಾಗಮನ ಗುಣದಿಂದ ಕೋಪಗೊಂಡ ಸೀತೆ, ಇಂದೇ ನಾನು ಸರಯೂ ನದಿಯಲ್ಲಿ ಮುಳುಗಿ ನನ್ನ ಪ್ರಾಣ ಬಿಡುತ್ತೇನೆ ಎಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿದ್ದಳು. ನಂತರ ರಾಮ ವಸಿಷ್ಠರ ಮೇಲೆ ಪ್ರಮಾಣ ಮಾಡಿದ ಮೇಲೆ ಸೀತೆ ತಣ್ಣಗಾಗುತ್ತಾಳೆ. ಆದರೆ ಮಾರನೆಯ ದಿನ ಬೆಳಿಗ್ಗೆ ತನ್ನ ದಾಸಿಯರಿಂದ ಪಿಂಗಳೆಯನ್ನು ಥಳಿಸುತ್ತಾಳೆ.